Hi ವೀಕ್ಷಕರೇ, welcome to my channel Mane Mandi Oota. ವೀಕ್ಷಕರೇ, ನಾನಿವತ್ತೊಂದು ಸಿಕ್ಕಾಪಟ್ಟೆ ಟೇಸ್ಟಿ ಅಂದರೆ ಟೇಸ್ಟಿಯಾಗಿರುವಂಥ ಗರ್ಗರಿಯಾಗಿರುವಂಥ ಸ್ವೀಟ್ ತೊಗೊಂಡು ಬಂದಿದ್ದೀನಿ. ಮಾಡೋದಂತೂ ಸಿಕ್ಕಾಪಟ್ಟೆನೇ ಈಸಿ ಅಂದರೆ ಈಸಿ. ಈ ಸ್ವೀಟ್ ಅಂತೂ ಬಾಯಲ್ಲಿಟ್ಟರೆ ಸಾಕು ಕರ್ಗೋಗ್ಬಿಡುತ್ತೆ ವೀಕ್ಷಕರೇ. ನೋಡಿ, ಹಿಂಗಂತಿದ್ದಂಗೆ ಸಾಕು ಎಷ್ಟು ಚೆನ್ನಾಗಿ ಮುರಿದೋಯ್ತು, ಪುಡಿ ಪುಡಿಯಾಗಿ ಹೋಗ್ಬಿಡುತ್ತೆ. ಮತ್ತು ಕ್ರಿಸ್ಪಿ ಅಂದರೆ ಕ್ರಿಸ್ಪಿಯಾಗಿರುತ್ತೆ ವೀಕ್ಷಕರೇ. ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ಹೇಗೆ ಮಾಡೋದು ಅಂತ ಬಿಟ್ಟು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಆ ನೋಡಿ ವೀಕ್ಷಕರೇ, ಇಲ್ಲಿ ನಾನು ಎರಡು ಕಪ್ಪಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ನೋಡಿ, ಇದು ಎರಡನೇ ಕಪ್ ಹಾಕೊಳ್ತಾ ಇದ್ದೀನಿ. ಎರಡು ಕಪ್ ಹಾಕಿದ ನಂತರ ಇದೇ ಕಪ್ ಮೆಜರ್ಮೆಂಟಲ್ಲಿ ಒಂದು ಕಪ್ಪಷ್ಟು ಚಿರೋಟಿ ರವೆ ಹಾಕೊಂಡಿದ್ದೀನಿ. ಈ ಚಿರೋಟಿ ರವೆ ಏನಕ್ಕೆ ಹಾಕ್ತೀನಿ ಅಂದರೆ ಸ್ವಲ್ಪ ಕ್ರಿಸ್ಪಿನೆಸ್ಸಿಗೋಸ್ಕರವಾಗಿ ಹಾಕುವಂಥದ್ದು. ಅದಾದಮೇಲೆ ಸೇಮ್ ಕಪ್ ಮೆಜರ್ಮೆಂಟಲ್ಲಿ ಸಕ್ಕರೆಯನ್ನು ಪುಡಿ ಮಾಡಿಬಿಟ್ಟು ಹಾಕಿದ್ದೀನಿ. ನೋಡಿ, ಸೇಮ್ ಕಪ್ ಮೆಜರ್ಮೆಂಟಲ್ಲಿ ಇದರಲ್ಲಿ ಅರ್ಧ ಕಪ್ ತುಪ್ಪ ಹಾಕ್ತೀನಿ. ನೋಡಿ, ಅರ್ಧ ಕಪ್ ಮಾತ್ರ ಹಾಕಿದ್ದೀನಿ. ಅರ್ಧ ಕಪ್ ತುಪ್ಪ ಹಾಕಿದ್ದೀನಿ, ಇದಕ್ಕಿಂತ ಜಾಸ್ತಿ ಬೇಡ. ಹಾಕ್ಬಿಟ್ಟು ಚೆನ್ನಾಗಿ ಇವಾಗ ಕಲಿಸ್ಕೋಬೇಕಾಗತ್ತೆ. ನೋಡಿ, ತುಪ್ಪನ ಚೆನ್ನಾಗಿ ನಾವು ಎಷ್ಟು ಚೆನ್ನಾಗಿ ಕಲಿಸ್ತೀವೋ ಹಿಟ್ಟಿನ ಜೊತೆಯಲ್ಲಿ ಅಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಆಮೇಲೆ ಸಾಫ್ಟಾಗಿ ಬರುತ್ತೆ ಈ ಒಂದು ಸ್ವೀಟು. ನೋಡಿ, ಅದ್ರ ಜೊತೆಯಲ್ಲಿ ಒಣ ಕೊಬ್ಬರಿ ಇದೆಯಲ್ಲ, ಒಣ ಕೊಬ್ಬರಿನ ಸ್ವಲ್ಪ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಈ ಒಣ ಕೊಬ್ಬರಿ ನಿಮ್ಮ ಇಚ್ಛಾನುಸಾರ ಎಷ್ಟು ಬೇಕು ನೋಡಿ ಹಾಕೊಳ್ಳಿ. ಅದಾದಮೇಲೆ ಒಂದು ಸ್ಪೂನಷ್ಟು ಬಿಳಿ ಎಳ್ಳು ಹಾಕಿದ್ದೀನಿ. ಅದಾದ ನಂತರ ಸ್ವಲ್ಪ ಕಾರ್ಡಮಮ್ ಹಾಕಿದ್ದೀನಿ, ಏಲಕ್ಕಿ ಕುಟ್ಟಿರುವಂಥ ಏಲಕ್ಕಿ ಕೂಡ ಹಾಕಿದ್ದೀನಿ. ಇಷ್ಟನ್ನು ಹಾಕಿದ ನಂತರ ಚೆನ್ನಾಗಿ ಒಂದ್ಸರಿ ಕಲಿಸ್ಕೋಬೇಕಾಗತ್ತೆ. ನಾವೆಷ್ಟು ಚೆನ್ನಾಗಿ ಈ ಥರ ಕಲಿಸ್ಕೊತೀವೋ ಅಷ್ಟು ಚೆನ್ನಾಗಿ ಬಿಸ್ಕೆಟ್ ಥರ ಬರುತ್ತೆ ವೀಕ್ಷಕರೇ ಸ್ವೀಟ್ ಅಂತೂ. ನೋಡಿ, ಈ ಥರ ಚೆನ್ನಾಗಿ ಅಮ್ಕಿ ಅಮ್ಕಿ ಕಲಿಸ್ಕೋಬೇಕಾಗತ್ತೆ. ಆ ತುಪ್ಪ ಏನಿದೆಯಲ್ಲ ಅದು ಹಿಟ್ಟಿನ ಜೊತೆನಲ್ಲಿ ಚೆನ್ನಾಗಿ ಬೆರೆತ್ಕೋಬೇಕಾಗತ್ತೆ. ಆ ಥರ ಕಲಿಸ್ಬೇಕು. ನೋಡಿ, ಈ ಥರ ಹಿಂಗೆ ಮಾಡಿಬಿಟ್ಟು ಹಿಂಗೆ ಉಂಡೆ ಮಾಡಿದಾಗ ಉಂಡೆ ಈ ಥರ ಗಟ್ಟಿಗೆ ಬರಬೇಕು. ಅಲ್ಲಿ ತನಕ ಅದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ, ಅಲ್ಲಿ ತನಕ ಕಲಿಸ್ಕೋಬೇಕಾಗತ್ತೆ. ಇದಾದ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಮಿಕ್ಸ್ ಮಾಡಿಕೊಂಡು ಕಲಿಸ್ತಾ ಹೋಗಬೇಕಾಗತ್ತೆ. ನೀರನ್ನು ಮಿಕ್ಸ್ ಮಾಡ್ಕೊಳ್ಳುವಾಗ ಆದಷ್ಟು ಕೂಡ ಸ್ವಲ್ಪ ಸ್ವಲ್ಪನೇ ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ, ಅಟ್ ಎ ಟೈಮ್ ಹಾಕೊಳ್ಳೋಕೆ ಹೋಗ್ಬಾರ್ದು. ನೋಡಿ, ಇವಾಗ ಇನ್ನೂ ಸ್ವಲ್ಪ ನೀರು ಬೇಕಾಗತ್ತೆ. ಈಗಿನ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡಿಕೊಂಡು ಕಲಿಸ್ಕೊತ ಹೋಗಬೇಕಾಗತ್ತೆ ವೀಕ್ಷಕರೇ. ಆಮೇಲೆ ಹಿಟ್ಟನ್ನು ಅಷ್ಟೇನೆ ತುಂಬ ಗಟ್ಟಿಯಾಗಿ ಕಲಿಸ್ಕೋಬಾರ್ದು, ಆಮೇಲೆ ತುಂಬ ಮೆತ್ತಗೂ ಕಲಿಸ್ಕೋಬಾರ್ದು, ಒಂದು ಮೀಡಿಯಂ ಹದದಲ್ಲಿ ಕಲಿಸ್ಕೋಬೇಕಾಗತ್ತೆ. ಈಗ ನಾನು ತೋರಿಸ್ತೀನಿ ಹದ ಯಾವ ಥರ ಇರಬೇಕಾಗತ್ತೆ ಅಂತ ಹೇಳಿಬಿಟ್ಟು. ಈಗ ನಾವು ಚಪಾತಿ ಪೂರಿ ಎಲ್ಲ ಮಾಡ್ತೀವಲ್ಲ, ಆ ಹದದಷ್ಟಿರಬೇಕಾಗತ್ತೆ. ನೋಡಿ, ಇವಾಗ ನಾನು ತೋರಿಸ್ತೀನಿ, ಪ್ರೆಸ್ ಮಾಡಿಬಿಟ್ಟು ನೋಡಿ. ಹಾಂ, ಈ ಥರ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕಾಗತ್ತೆ ವೀಕ್ಷಕರೇ. ಇದಾದ ನಂತರ ಇದನ್ನ ಒಂದು ಇಪ್ಪತ್ತು ನಿಮಿಷಗಳ ಕಾಲ ಹಾಗೇನೆ ನೆನೆಯೋದಕ್ಕೆ ಅಂತ ಬಿಟ್ಬಿಡೋಣಂತೆ. ಈಗ ನೋಡಿ ಇಪ್ಪತ್ತು ನಿಮಿಷ ಆಗಿದೆ, ಬೇ ಚೆನ್ನಾಗಿ ನೆಂತ್ಕೊಂಡಿದೆ. ಅದ್ರಲ್ಲಿ ಚಿರೋಟಿ ರವೆ ಏನಿರುತ್ತೆ ಅಲ್ವಾ, ಆ ಚಿರೋಟಿ ರವೆ ಎಲ್ಲ ಸಾಫ್ಟಾಗಿ ಆಗ್ಬಿಟ್ಟು ಕ್ಲೀನಾಗಿ ಇದ್ರ ಜೊತೆಯಲ್ಲಿ ಮಿಕ್ಸ್ ಆಗಿರುತ್ತೆ. ಸೊ ಇವಾಗ ಈ ಹಿಟ್ಟನ್ನು ತಕ್ಕೊಂಡ್ಬಿಟ್ಟು ಸ್ವಲ್ಪ ನಾದ್ಕೋತೀನಿ. ನೋಡಿ ಈ ಥರ ನಾದ್ಕೋಬೇಕಾಗತ್ತೆ ಕ್ಲೀನಾಗಿ. ಹಾಂ ನೋಡಿ ಈ ಥರ ನಾದ್ಕೊಂಡಾದ ನಂತರ ಇದರಲ್ಲಿ ನಾನು ಎರಡು ಭಾಗ ಆಗಿ ಕಟ್ ಮಾಡ್ಕೊತೀನಿ. ನೋಡಿ ಇವಾಗ ಒಂದು ಕಟ್ ಮಾಡ್ತಾ ಇದ್ದೀನಿ. ಸಿ ಇವಾಗ ನಾನೀಗ ಒಂದು ಭಾಗ ತಕ್ಕೊಳ್ತೀನಿ. ನೋಡಿ ಇದ್ರೊಳಗಡೆ ಯಾವ ಥರ ಗೂಡು ಗೂಡು ಥರ ಕಟ್ಕೊಂಡಿದೆ ಅಲ್ಲ, ಈ ಥರ ಇದ್ದಷ್ಟನ್ನು ಕೂಡ ಅದು ತುಂಬಾನೇ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ ಆ ಒಂದು ಸ್ವೀಟು. ನೋಡಿ ಇವಾಗ ಈ ಥರ ಹಿಂಗೆ ರೌಂಡ್ ಹಿಂಗೆ ಕ್ಲೀನಾಗಿ ಸಿಲಿಂಡ್ರಿಕಲ್ ಶೇಪ್ ಮಾಡ್ಕೋಬೇಕು. ಆಮೇಲೆ ಆ ಕಡೆ ಈ ಕಡೆ ಓಪನ್ ಆಗದಂಗೆ ಪ್ರೆಸ್ ಮಾಡ್ಕೋಬೇಕು. ಮತ್ತೆ ಈ ಥರ ಸಿಲಿಂಡ್ರಿಕಲ್ ಶೇಪ್ ಮಾಡಬೇಕು. ಮತ್ತೆ ಆ ಕಡೆ ಈ ಕಡೆ ನೋಡಿ ಈ ಥರ ಹಿಂಗೆ ಪ್ರೆಸ್ ಮಾಡ್ಕೋಬೇಕು. ಮಾಡ್ಕೊಂಡ್ಬಿಟ್ಟು ಕರೆಕ್ಟಾಗಿ ರೌ ಸಿಲಿಂಡ್ರಿಕಲ್ ಶೇಪ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಅರ್ಧ ಇಂಚು ಇರೋ ಅಷ್ಟು ನಾನು ಇವಾಗ ಕಟ್ ಮಾಡ್ಕೊತ ಹೋಗ್ತೀನಿ. ಈಗ ನೋಡಿ ಎರಡು ಜನ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಮಾಡ್ಕೋಬೋದು ವೀಕ್ಷಕರೇ. ನಾನಿಲ್ಲಿ ಇದನ್ನು ಆದ ಆದಷ್ಟು ಕೂಡ ರಿಸ್ಕ್ ಥರ ಶೇಪಲ್ಲಿ ಕಟ್ ಮಾಡ್ಕೊತೀನಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೋಬೋದು ವೀಕ್ಷಕರೇ. ಇಲ್ಲಿ ನೋಡಿ ಇವಾಗ ನಾನು ತೋರಿಸ್ತೀನಿ. ಅರ್ಧ ಅರ್ಧ ಇಂಚು ಗ್ಯಾಪಲ್ಲಿ ನಾನು ಕಟ್ ಮಾಡ್ತಾ ಇದ್ದೀನಿ ನೋಡಿ. ಆ ಈ ಥರ ಅರ್ಧ ಅರ್ಧ ಇಂಚು ಗ್ಯಾಪಲ್ಲಿ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಹಂಗಂತ ತುಂಬ ತೆಳ್ಳಗೂ ಬೇಡ, ತುಂಬ ಗಟ್ಟಿಗೂ ಬೇಡ. ಈಗ ನೋಡಿ ಒಂದು ಪೀಸ್ ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಎಡ್ಜನ್ನ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕಾಗತ್ತೆ ಈ ಥರ. ಏಕೆಂದರೆ ಅದು ಓಪನ್ ಆಗಬಾರ್ದು, ತುಪ್ಪ ಹಾಕಿರ್ತೀವಲ್ಲ ಹಾಗಾಗಿ ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ಕೂಡ ಈ ಥರ ಎಡ್ಜನ್ನ ಸೀಲ್ ಮಾಡ್ಕೋಬೇಕಾಗತ್ತೆ. ನೋಡಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಸೀಲ್ ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ. ಇದೇ ಥರನೇ ಪ್ರತಿಯೊಂದು ಆ ಒಂದು ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಪೀಸಸ್ಸು, ಅದನ್ನೆಲ್ಲ ಇದೇ ಥರ ಶೇಪ್ ಮಾಡ್ಕೊಂಡ್ಬಿಟ್ಟು ಇಟ್ಕೊತೀನಿ ವೀಕ್ಷಕರೇ. ನೋಡಿ ಇವಾಗ ಎರಡನೇ ಕ ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಇವಾಗ ಅದೇ ಶೇಪ್ಗಳಲ್ಲೇನೆ ಮಾಡ್ತಾ ಇದ್ದೀನಿ. ನೋಡಿ ಈ ಥರನೇ ಎಡ್ಜನ್ನ ಆ ಕಡೆ ಎಡ್ಜು ಮತ್ತು ಈ ಕಡೆ ಎಡ್ಜನ್ನ ಕ್ಲೀನಾಗಿ ಸೀಲ್ ಮಾಡ್ತೀನಿ. ಓಪನ್ ಆಗಬಾರ್ದು ಎಣ್ಣೆನಲ್ಲಿ ಹಾಕಿದ ತಕ್ಷಣನೇ. ಹಾಗಾಗಿ ನೋಡಿದ್ರ ಈ ಥರ ಮಾಡ್ಕೊಂಡ್ಬಿಟ್ಟು ಪ್ರತಿಯೊಂದು ಪೀಸ್ಗಳನ್ನು ಕೂಡ ಈ ಥರ ಮಾಡ್ಕೊಂಡ್ಬಿಟ್ಟು ತಟ್ಟೆನಲ್ಲಿ ಎತ್ತಿಟ್ಕೋಬೇಕಾಗತ್ತೆ. ನೋಡಿ ಇವಾಗ ಎಣ್ಣೆ ಕಾಯಲಿಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ನೋಡಿ ಈ ಥರ ಎಲ್ಲ ಪೀಸ್ಗಳನ್ನು ಕೂಡ ನಾನು ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ವೀಕ್ಷಕರೇ ನಾನು ವಿಡಿಯೋ ಮಾಡೋದು ಮರ್ತು ಬಿಟ್ಟಿದ್ದೀನಿ, ವಿಡಿಯೋ ಆನ್ ಮಾಡೋದು. ಹಾಗಾಗಿ ಈಗ ಎಣ್ಣೆನಲ್ಲಿ ಅದಿಷ್ಟನ್ನು ಕರ್ಕೊಂಡ್ಬಿಟ್ಟು ಬರ್ತೀನಿ. ಕರ್ಕೊಂಡಿದ್ದೀನಿ ನೋಡಿ. ಇವಾಗ ನಾನು ತೋರಿಸ್ತಾ ಇದ್ದೀನಿ ಒಂದೇ ಒಂದು ಪೀಸ್ನ ಹೇಗೆ ಪುಡಿ ಪುಡಿ ಆಗ್ತಾ ಇದೆ. ಸೇಮ್ ಟು ಸೇಮ್ ಒಳ್ಳೆ ಬಿಸ್ಕೆಟ್ ಥರ ಇರುತ್ತೆ ವೀಕ್ಷಕರೇ. ಪುಡಿ ಪುಡಿಯಾಗಿ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಪುಡಿ ಪುಡಿಯಾಗಿ ಹೋಗ್ಬಿಡುತ್ತೆ. ಮತ್ತು ಕ್ರಿಸ್ಪಿ ಅಂತೂ ಅಷ್ಟು ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ ವೀಕ್ಷಕರೇ. ಇವಾಗ ಹೇಗೂ ರಜಾ ಇದೆ, ಮಕ್ಕಳುಗಳು ಮನೆಯಲ್ಲಿರ್ತಾರೆ, ಬೇಜಾರು ಏನಾದರೂ ಬೇಕು ಅಂತಂದಾಗ ಈ ಥರ ಮಾಡಿ ಕೊಟ್ಬಿಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ ವೀಕ್ಷಕರೇ. ನೋಡಿ, ಒಳಗಡೆನೂ ಕೂಡ ಒಳ್ಳೆ ಎಷ್ಟು ಬಿಸ್ಕೆಟ್ ಥರ ಇದೆ. ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ವೀಕ್ಷಕರೇ. ಒಂದೇ ಒಂದ್ಸರಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ವೀಕ್ಷಕರೇ, ಖಂಡಿತ ಇಷ್ಟಪಡ್ತೀರಾ ಎಲ್ಲರೂ. Thank you.